ಉಲಿವ ತರುವಲಿಗಳೆಲ್ಲ ಗಿಳುವಿಂಡುಗೆಡೆದಿಹರು, ಅರಿಯದ ಮೌನಿಯ ಮುಕ್ತಿ ಅದೇನೋ, ಅರಿದರೇನು ಅರಿಯದಿದ್ದರೇನು, ತನ್ನಲ್ಲಿದ್ದ ವಸ್ತುವ ತಾನು ಅರಿಯದನ್ನಕ್ಕ, ಅಂಗದಲ್ಲಿ ಒದಗಿದ ಲಿಂಗವನ್ನು ಅರಿಯದೆ ಭಂಗಪಟ್ಟರು ಕಾಣ ಗುಹೇಶ್ವರ. ಅಲ್ಲಮ ಪ್ರಭುದೇವರ ಈ ವಚನದಲ್ಲಿ ಉಲಿವ ತರುವಲಿಗಳೆಲ್ಲ ಗಿಳುವಿಂಡು ಗೆಡೆದಿಹರು ಅಂತಾರೆ. ಉಲಿವ ತರುವಲಿಗಳು ಅಂತಾರೆ ಯಾರನ್ನ? ಪಂಡಿತರನ್ನ, ವಿದ್ಯಾವಂತರನ್ನ. ಈಗ ಓದ್ತೀವಿ, ಈ ಗಿಳಿನೂ ಓದ್ತದೆ. ಈಗ ರೆಕಾರ್ಡ್ ಹಾಕಿ ಮಾಡಿಬಿಟ್ಟು ಮತ್ತೆ ಹಾಕಿದ್ರೆ ರೆಕಾರ್ಡ್ ಹೇಳ್ತಾನೆ ಇರ್ತದೆ, ಹೇಳಿದ್ದನ್ನು ಹೇಳ್ತಾನೆ ಇರ್ತದೆ. ಈ ಒಂದು ಹಾಡು ಹಾಕಿರ್ತೀವಿ, ಅದು ಹೇಳ್ತಾನೆ ಇರ್ತದೆ. ಎರಡು ಸಲ ಹಾಕಿದ್ರೆ ಅದನ್ನೇ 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 ಹೇಳ್ತಾನೆ ಇರ್ತದೆ. ಆದರೆ ಅದೇನು ಹೇಳ್ತದಲ್ಲ, ಅದರ ಅರ್ಥವನ್ನು ತಿಳ್ಕೊಂತದ? ತಿಳ್ಕೊಳ್ಳಲ್ಲ. ಹಾಗೆ ನಾವೇನು ಬಾಯ್ಪಾಠ ಮಾಡಿ ಮಂತ್ರವನ್ನು 1000 ಸಲ, ಲಕ್ಷ ಸಲ, ಕೋಟಿ ಸಲ ಹೇಳ್ತೀವಲ್ಲ, ಆ ಮಂತ್ರದ ಅರ್ಥವನ್ನು ನಾವು ತಿಳ್ಕೊಂಡಿರ್ತೀವ? ಮಂತ್ರದ ಅರ್ಥವನ್ನು ತಿಳ್ಕೊಂಡು ಅದರಂತೆ ನಾವು ಬಾಳ್ತೀವ? ಬಾಳಲ್ಲ. ಈಗ ನಾವು ಶ್ರೇಯಸ್ಸನ್ನು ಪಡ್ಕೋಬೇಕಾದ್ರೆ ಆ ವಿಶ್ವಶಕ್ತಿ, ದೇವರು, ಪರಮಾತ್ಮ, ಸೃಷ್ಟಿ ನಮಗೆ ಬಹಳ ದೊಡ್ಡ ಬುದ್ಧಿಯನ್ನು ಪ್ರತಿಯೊಬ್ಬ ಮನುಷ್ಯರಿಗೆ ಕೊಟ್ಬಿಟ್ಟಿದೆ. ಆ ಬುದ್ಧಿಯನ್ನು ಬಳಕೆ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಶ್ರೇಯಸ್ಸು, ಯಶಸ್ಸು, ಅಭಿವೃದ್ಧಿ, ಪ್ರಗತಿ ಅದೇನೋ ಆಕಾಶದಷ್ಟು ವಿಸ್ತಾರ ನಮ್ಮ ಜೀವನದಲ್ಲಿ ಸಿಕ್ಕಿಬಿಡ್ತದೆ. ಆದರೆ ಆ ಬುದ್ಧಿಯನ್ನು ಬಳಸ್ಕೊಳ್ಳೋದು ನಮಗೆ ಗೊತ್ತಿರಲ್ಲ. ಆ ಬುದ್ಧಿಯನ್ನು ಹೇಗೆ ಉಪಯೋಗ ಮಾಡ್ಕೋಬೇಕು ಅಂತ ಗೊತ್ತಿರೋದಿಲ್ಲ. ಬುದ್ಧಿಯನ್ನು ಬಳಸ್ಕೊಂಡವ್ರು ಯಾರು? Albert Einstein, C.V. Raman, Sundar Pichai, Bill Gates ಇಂಥ ಅನೇಕರು ಜೀವನದೊಳಗೆ ಇದನ್ನೆಲ್ಲ ಬುದ್ಧಿಯನ್ನು ಬಳಸ್ಕೊಂಡು ಜಗತ್ತಿನ ನಂಬರ್ 1 ಶ್ರೀಮಂತರಾದರು, ಕೀರ್ತಿ, ಪ್ರಸಿದ್ಧಿ, ಪ್ರತಿಭೆ ಎತ್ತರಕ್ಕೆ ಮುಟ್ಟಿದ್ರು. ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿ ಬುದ್ಧಿಯನ್ನು ಬಳಸ್ಕೊಳ್ಳೋದು ನಮಗೆ ಗೊತ್ತಿರಬೇಕು. ಗೊತ್ತಿಲ್ಲದೆ ಹೋದರೆ ಮಾರ್ಗದರ್ಶನ ಪಡ್ಕೋಬೇಕು. ಪಡ್ಕೊಂಡ್ರೆ ನಾವು ಕೂಡ ಜೀವನದಲ್ಲಿ ಯಶಸ್ಸನ್ನು, ಶ್ರೇಯಸ್ಸನ್ನು ಪಡೆದುಕೊಳ್ಳಬಹುದು.
ಅದನ್ನೇ ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾ ಇದ್ದಾರೆ. ಉಲಿವ ತರುವಳಿಗಳೆಲ್ಲ ಗಿಳುವಿಂಡಿಗೆಡದಿಗರು. ಅನೇಕರು ಗುರುಕುಲದಲ್ಲಿ, ಅಲ್ಲಮ ಪ್ರಭುದೇವರು ಗುರುಕುಲದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸಾಧಕರು ಇದ್ದರು. ಮತ್ತು ಅನೇಕರು ಎಂಥ ಸಾಧಕರಿಗೆ ಬಂದು ಪಾಠ ಮಾಡ್ತಾ ಇದ್ದರು. ಅದನ್ನೆಲ್ಲ ಅಲ್ಲಮ ಪ್ರಭುದೇವರು ಗಮನಿಸ್ತಾ ಇದ್ದರು. ತಮ್ಮ ಗುರುಕುಲದಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿರ್ತಕ್ಕಂಥ ಕಲಿತಕ್ಕಂಥ ವಿದ್ಯಾರ್ಥಿಗಳು ಅಪಾರ ಸಂಖ್ಯೆಯಲ್ಲಿ ಬಂದು ಬೋಧನೆ ಮಾಡಲಿಕ್ಕೆ ಬರ್ತಾ ಇರ್ತಕ್ಕಂಥ ಬೋಧಕರು ಅವರು ಬಾಯ್ಪಾಠ ಮಾಡಿ ಹೇಳ್ತಾ ಇದ್ದರು. ಆದರೆ ಅದನ್ನು ಎಷ್ಟು ಮಟ್ಟಿಗೆ ಅವ್ರು ಅರ್ಥ ಮಾಡ್ಕೊಂಡಿದ್ರು, ಅರ್ಥ ಮಾಡ್ಕೊಂಡು ಅದರಂತೆ ಎಷ್ಟರ ಮಟ್ಟಿಗೆ ನಡ್ಕತ್ತಿದ್ರು, ಅದನ್ನು ಅಲ್ಲಮ ಪ್ರಭುದೇವರು ಗಮನಿಸ್ತಿದ್ರು. ಅದಕ್ಕೆ ಆ ಸಂದರ್ಭದಲ್ಲಿ ಹೇಳ್ತಿದ್ರು, ನೋಡ್ರಪ್ಪ, ನಿಮ್ಮದು ಕೇವಲ ಗಿಳಿ ಪಾಠ ಆಗಬಾರ್ದು. ಗಿಳಿ ಮನೆಯಲ್ಲಿ ಕಲಿಸಿದ್ದನ್ನು ಹೇಳುತ್ತದೆ, ಆದರೆ ಅದು ಗಿಳಿ ಅರ್ಥ ಮಾಡ್ಕೊಳ್ತದ? ಮಾಡ್ಕೊಂಡಿರಲ್ಲ. ಹಾಗೆ ನೀವು ಪಾಠವನ್ನು ಒಪ್ಸಿದ್ರೆ ಮುಗಿಯಲ್ಲ, ಬೋಧನೆ ಮಾಡಿದರೆ ಮುಗಿಯಲ್ಲ. ನೀವು ಜೀವನದಲ್ಲಿ ಯಶಸ್ಸನ್ನು ಪಡ್ಕೊಳ್ತಕ್ಕಂಥ ಎತ್ತರಕ್ಕೆ ಹೋಗಬೇಕು. ಬುದ್ಧಿಯ ಮಟ್ಟಕ್ಕೆ ನಿಮ್ಮ ಜೀವನ ಪ್ರಗತಿ ಆಗಬೇಕು. ಅದಾಗದೆ ಹೋದರೆ ನೀವು ಬರೀ ಗಿಳಿ ಪಾಠ, ಗಿಳಿ ವಿದ್ವಾಂಸರಾಗಬೇಡ್ರಿ. ಇದು ಅಲ್ಲಮ ಪ್ರಭುದೇವರ ಮಾರ್ಗದರ್ಶನ ಸಾಧಕರಿಗೆ, ಶಿಷ್ಯರಿಗೆ, ಬೋಧಕರಿಗೆ. ಉಲಿವ ತರುವಲಿಗಳೆಲ್ಲ ಗಿಳುವೆಂಡು ಗೆಡದಿಗರು. ಬರೀ ಗಿಳಿಪಾಠ ಆಗಬಾರ್ದು. ಅರಿಯದ ಮೌನಿಯ ಮುಕ್ತಿಯದೇನೋ, ಮುಕ್ತಿಯನ್ನು ಅರಿಯದ ಮೌನಿ ಅಂತಾರೆ. ಮುಕ್ತಿಯನ್ನು ಒಂದು ರೂಪಕ ಮಾಡಿ ಅಲ್ಲಿ ಒಂದು ಕೂಡಿಸ್ಬಿಡೋಣ. ಒಬ್ಬ ತಪಸ್ವಿ ಧ್ಯಾನಕ್ಕೆ ಕೂತಿದ್ದಾನೆ ಅಂತ ಅದನ್ನು ಮುಕ್ತಿ ಅಂತ ತಿಳ್ಕೊಬೇಕು. ರೂಪಕ ಅರಿಯದ ಮೌನಿಯ ಮುಕ್ತಿ ಅಂತಾರೆ. ಅರಿಯದ ಮೌನಿಯ ಮುಕ್ತಿ. ಈ ಮುಕ್ತಿ ಅರಿಯದೇನೆ ಪಡ್ಕೊಳ್ತಾನೆ, ಅರಿತು ಪಡ್ಕೊಳ್ತಾನೆ. ಅದು ಸಾಧನೆಯನ್ನು ಅವಲಂಬಿಸಿರ್ತದೆ. ಅರಿದರೇನು ಅರಿಯದಿದ್ದರೇನು, ತನ್ನಲ್ಲಿದ್ದ ವಸ್ತುವ ತಾನರಿಯದನ್ನಕ್ಕ. ಮುಕ್ತಿ ಅಂದ್ರೇನು ಅನ್ನೋದು ನಿನಗೆ ಕಲ್ಪನೆ ಆಗದೆ ಹೋದರೆ, ಅನುಭವಕ್ಕೆ ಬರದೆ ಹೋದರೆ, ಬೆಳಕು ಅನ್ನೋದೇನಿದೆಯಲ್ಲ ನಮಗೆ ಅರಿವು ಬರಬೇಕಲ್ವ ಬೆಳಕು. ಈಗ ಸೂರ್ಯ ಬಂದಾಗ ತಾನೇ ಜಗತ್ತೆಲ್ಲ ಬೆಳಕಾಗೋದು. ಜಗತ್ತಿಗೆ ಬೆಳಕಾದಾಗಲ ತಾನೇ ಜೀವನ ಆರಂಭ ಆಗೋದು. ಬೆಳಕಾಗದೆ ಹೋದರೆ ಜೀವನ ಆರಂಭ ಆಗಲ್ಲ. ಈಗ ನಾವು ಬಿತ್ತನೆ ಮಾಡಿರ್ತೀವಿ ಹೊಲಗದ್ದೆ ತೋಟದೊಳಗೆ, ಅದು ಬೆಳೆಯಲ್ಲ, ಚಿಗುರು ಬರಲ್ಲ, ಹೂ ಬರಲ್ಲ, ಎಲೆ ಬರಲ್ಲ, ಮುಂದದು ಗಿಡ ದೊಡ್ಡದಾಗಿ ಬೆಳೆಯಲ್ಲ. ಯಾವುದೇ ಸಸ್ಯ ಬೆಳಿಬೇಕಾದ್ರೆ ಸೂರ್ಯನ ಕಿರಣ ಬಿಸಿಲು ಬೇಕೇ ಬೇಕು. ಇಲ್ಲದೆ ಹೋದರೆ ಜಗತ್ತೇ ಸೃಷ್ಟಿ ಆಗದೇ ಇಲ್ಲ. ಹಂಗೆ ಮನುಷ್ಯನಿಗಾದರೂ ಅಷ್ಟೇ. ಈಗ ಮನೆಗೆ ದವಸ ಧಾನ್ಯ ತಂದು ಇಟ್ಕೊಂಡಿರ್ತೇವೆ.
ಸೂರ್ಯ ಬರಲಿಲ್ಲ, ಬರೇ ಥಂಡಿ ಹಿಮ ಕವ್ಕೊಂತು ಅಂತೇಳಿದರೆ ಎಲ್ಲ ಕೊಳ್ತೋತವೆ, ದವಸ ಧಾನ್ಯ ಎಲ್ಲ ಹುಳ ಹಿಡಿದು ಹೋಗ್ತವೆ. ಅವು ಬದುಕಬೇಕಾದ್ರೆ ಹೊರಗೆ ಶಾಖ ಬೇಕು. ಹೊರಗೆ ಶಾಖ ಇಲ್ಲ, ಒಳಗಿಟ್ಟಂಥ ದವಸ ಧಾನ್ಯ ಕಾಯಿಪಲ್ಯ ತರಕಾರಿ ಹಣ್ಣು ಹಂಪಲ ಎಲ್ಲ ಕೊಳ್ತೋತವೆ. ಆ ಉಳಿಬೇಕಾದ್ರೆ ಬಿಸಿಲು ಬೇಕು, ಬೆಳಕು ಬೇಕು. ಇದು ಬೆಳಕಿನ ಮಹತ್ವ, ಬಿಸಿಲಿನ ಮಹತ್ವ. ಹಂಗೆ ಬುದ್ಧಿ, ನಮ್ಮಲ್ಲಿ ಬುದ್ಧಿ ಇದ್ದರೆ ಪ್ರಗತಿ, ಬುದ್ಧಿ ಇಲ್ಲ ನಮ್ಮ ಜೀವನವು ಕೊಳ್ತೋತದೆ, ನಮ್ಮ ಜೀವನ ಶ್ರೇಯಸ್ಸಾಗಲ್ಲ, ಅಭಿವೃದ್ಧಿ ಆಗೋದಿಲ್ಲ, ಇದ್ದಲ್ಲೇ ಇದ್ದು ಬಿಡ್ತೇವೆ. ಈಗ ನೀರು ಇದ್ದಲ್ಲೇ ನಿಂತು ಬಿಟ್ಟರೆ ಮಲ್ತು ಬಿಡ್ತದೆ, ಕೊಳ್ತೋತದೆ, ಆ ನಿರುಪಯೋಗ ಬರೋಲ್ಲ, ಮಲಿನ ಆಗಿ ಬಿಡ್ತದೆ. ಹಂಗೆ ನಮ್ಮಲ್ಲಿ ಬುದ್ಧಿ ಪ್ರಗತಿ ಆಗಬೇಕು, ಅಭಿವೃದ್ಧಿ ಆಗಬೇಕು, ಬೆಳಿಬೇಕು. ಇದ್ದಲ್ಲೇ ಇದ್ದರೆ ನಾವು ಬೆಳೆಯೋದಿಲ್ಲ. ನಾವು ಬೆಳಿಬೇಕಾದ್ರೆ ಬುದ್ಧಿ ಏನಾಗಬೇಕು? ವಿಕಾಸ ಆಗಬೇಕು, ಜ್ಞಾನ ಹೆಚ್ಚಬೇಕು. ಅದನ್ನೇ ಅಲ್ಲಮ ಪ್ರಭುದೇವರು ಅರಿದರೇನು ಅರಿಯದಿದ್ದರೇನು. ನೀನು ಮುಕ್ತಿ ಅಂದ್ರೆ ಏನು ಅನ್ನೋದನ್ನು ನೀನು ಬುದ್ಧಿಯಿಂದ ತಿಳ್ಕೊಳ್ಳದೆ ಹೋದರೆ ಮುಕ್ತಿಯನ್ನು ನಿನ್ನ ಪಾಲಿಗೆ ಮುಕ್ತಿ ಇದ್ದರೂ ಅಷ್ಟೇ, ಇಲ್ಲದೆ ಹೋದರೂ ಅಷ್ಟೇ. ತನ್ನಲ್ಲಿದ್ದ ವಸ್ತುವ ತಾನರಿಯದನ್ನಕ್ಕ. ನಮ್ಮಲ್ಲಿರೋ ವಸ್ತುವಿನ ಮಹತ್ವ ನಾವು ತಿಳ್ಕೊಬೇಕು. ಎಷ್ಟೋ ಜನರಿಗೆ ನಮ್ಮಲ್ಲಿರುವ ವಸ್ತುವಿನ ಜ್ಞಾನ ಗೊತ್ತೇ ಇರಲ್ಲ. ಎಷ್ಟೋ ವಸ್ತುಗಳು ಹಾಗೆ ಬಿದ್ದಿರ್ತವೆ, ಅವುಗಳ ಮಹತ್ವ ನಮಗೆ ಗೊತ್ತಿರೋದಿಲ್ಲ. ಈಗ ಪುಸ್ತಕದಲ್ಲಿರುವ ಜ್ಞಾನ ಮಸ್ತಕಕ್ಕೆ ಬರಬೇಕು, ಆಗ ನಮ್ಮ ಜೀವನ ಅಭಿವೃದ್ಧಿ. ಪುಸ್ತಕದ ಜ್ಞಾನ ಪುಸ್ತಕದಲ್ಲೇ ಉಳಿದು ಬಿಟ್ರೆ ನೀನು ಬೀರುವಿನಲ್ಲಿ ಪುಸ್ತಕ ಇದ್ದರೂ ಅಷ್ಟೇ, ಇಲ್ಲದೇ ಹೋದರೂ ಅಷ್ಟೇ. ಬರೀ ಶೋಕೇಸಲ್ಲಿ ಇಟ್ಕೊಂಡ್ರೆ ಉಪಯೋಗ ಇಲ್ಲ, ಆ ಬಳಕೆ ಮಾಡಬೇಕು, ಪುಸ್ತಕವನ್ನು ಓದಬೇಕು. ಆಗ ಪುಸ್ತಕದ ಮಹತ್ವ ಮಸ್ತಕಕ್ಕೆ ಬರ್ತದೆ. ಮಸ್ತಕಕ್ಕೆ ಬಂದಾಗ ಆ ಮಸ್ತಕಕ್ಕೆ ಬಂದಂಥ ಬುದ್ಧಿಯನ್ನು ಜೀವನದಲ್ಲಿ ಬಳಕೆ ಮಾಡಬೇಕು, ಆಗ ಯಶಸ್ಸಾಗ್ತೀಯ. ಹಾಗೆ ತನ್ನಲ್ಲಿದ್ದ ವಸ್ತುವ ತಾನರಿಯದನ್ನಕ್ಕ, ಅಂಗದಲ್ಲಿ ಒದಗಿದ ಲಿಂಗವನ್ನು ಅರಿಯದೆ ಭಂಗಭಟ್ಟರು ಕಾಣ ಗುಹೇಶ್ವರ. ಈಗ ಇನ್ನೂ ಒಂದು ಮಾತು ಹೇಳ್ತೀನಿ, ತನ್ನಲ್ಲಿದ್ದ ವಸ್ತುವ ತಾನರಿಯದನ್ನಕ್ಕ ಅಂತ ಸೂಕ್ಷ್ಮವಾಗಿ ತಿಳ್ಕೊಬೇಕು. ಈಗ ನಾವು ಉಸಿರಾಟ ಮಾಡ್ತೇವೆ, ಉಸಿರಾಟ ಮಾಡೋದ್ರಿಂದ ನಾವು ಜೀವಂತವಾಗಿದ್ದೇವೆ. ಉಸಿರಾಟ ಮಾಡದೆ ಹೋದರೆ ನಾವು ಜೀವಂತ ಇರಲ್ಲ. ಉಸಿರಿನ ಮಹತ್ವ ಇದು. ಉಸಿರೇನು ಮಾಡುತ್ತೆ? ಪ್ರಾಣವಾಯು ಆಕ್ಸಿಜನ್ನನ್ನು ನಮಗೆ ಕೊಡುತ್ತದೆ. ನಮ್ಮ ದೇಹಕ್ಕೆ ಏನು ಬೇಕಾಗಿದೆ ಅಷ್ಟು ಆಕ್ಸಿಜನ್ನನ್ನು ಕೊಟ್ಟಾಗ ನಮಗೆ ಆರೋಗ್ಯ. ಇದು ಉಸಿರಿನ ಮಹತ್ವ. ಈ ಉಸಿರಿನ ಮಹತ್ವ ನಾವು ತಿಳ್ಕೊಳ್ಳದೆ ಹೋದರೆ ಉಸಿರಾಟ ಮಾಡ್ತೀವಿ, ಪ್ರಾಣ ಆರೋಗ್ಯ ಅದು ಬರೇ ಶಬ್ದ ಆಗ್ತದೆ ಅಷ್ಟೆ.
ಇಲ್ಲಿಯವರೆ ಆರೋಗ್ಯ ಬರಲ್ಲ. ತಿಳಿತಾ ತಿಳಿದವ್ರು ತಿಳ್ಕೊಂಡ್ರು, ತಿಳಿಲಾರ್ದಿರೋರು ಇಲ್ಲ. ಇದು ತನ್ನಲ್ಲಿದ್ದ ವಸ್ತುವ ತಾನರಿಯದನ್ನಕ್ಕ ಅನ್ನೋ ಮಾತಿನ ಮಹತ್ವ. ಆದ ಕಾರಣ ಅಲ್ಲಮ ಪ್ರಭುದೇವರು ವಚನದಲ್ಲಿ ವಿವರಿಸ್ತಾ ಇದ್ದಾರೆ, ಅಯ್ಯ ನೀನು ಜ್ಞಾನಿಯಾಗಬೇಕಾದ್ರೆ, ಮಹಾತ್ಮನಾಗಬೇಕಾದ್ರೆ ತನ್ನಲ್ಲಿದ್ದ ವಸ್ತುವ ತಾನರಿ ಅಂತಾರೆ. ನಮ್ಮಲ್ಲಿರೋ ವಸ್ತು ಯಾವುದು? ಪ್ರಜ್ಞೆ, ಪ್ರಾಣ, ಬುದ್ಧಿ. ಜೀವ ಏನಿದನ್ನಲ್ಲ, ಪ್ರಾಣ ಏನಿದನ್ನಲ್ಲ, ಈ ಪ್ರಾಣನಿಗೆ ಚೈತನ್ಯ ಸ್ವರೂಪವಾಗಿ ಪ್ರಜ್ಞೆ, ಬುದ್ಧಿ ಇದೆ. ಈ ಬುದ್ಧಿಯ ಮಹತ್ವವನ್ನು, ಜ್ಞಾನವನ್ನು ತಿಳ್ಕೊ, ನೀನು ಜೀವನದಲ್ಲಿ ಏನು ಬೇಕು ಎಲ್ಲವನ್ನು ಪಡ್ಕೋ. ಭಾಳ ಅದ್ಭುತವಾದ ವಿಚಾರವನ್ನು ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ಹೇಳಿದ್ದಾರೆ. ಇಂಥ ಅದ್ಭುತವಾದದ್ದನ್ನು ಆ ವಿಶ್ವಶಕ್ತಿ ನಮ್ಮ ಶರೀರದಲ್ಲಿ ಇಂಥ ಅನೇಕವನ್ನು ನಮ್ಮಲ್ಲಿ ಕೊಟ್ಬಿಟ್ಟಿದೆ, ಬಹಳ ನಮಗೆ ಕೊಟ್ಟಿದೆ. ನಾವು ನಮ್ಮ ಕಡೆ ನಾವು ನೋಡಿಲ್ಲ, ನೋಡಿದ್ರೆ ಅದನ್ನು ತಿಳ್ಕೊಂಡ್ರೆ ನಾವು ಜೀವನದಲ್ಲಿ ಯಶಸ್ಸನ್ನು ಪಡ್ಕೋತೀವಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.